Bride is ready. Morning. ಎಲ್ಲ ಕಾಫಿ ಕುಡಿತವ್ರೆ. ಟೈಮ್ ಬಂದು ನಾಲ್ಕೂವರೆ. ಸ್ನಾನಗಳು ಮುಗಿದು ಕಾಫಿ ಕುಡಿತಾ ಇರೋದು.
ಅವಾಗಿನ ಹತ್ತು ನಿಮಿಷ ಅಂದಿದ್ದ ಅನಿಲ್. ಕುಸುಮ ಕುಸುಮ ಹತ್ತು ನಿಮಿಷ ಇನ್ನೂ ಬರ್ತಾ ಇಲ್ಲ ಇದು ಅಂತಿದ್ದ ಕಾಫಿ ಕುಡಿಯೋಕೆ ಮುಂಚೆ ಅನಿಲ್. ಆಮೇಲೆ ನಾನಮ್ಮ ಕುಡಿತಾ ಇರ್ತಾರೆ. ಕಿತ್ತಾಕಲ್ಲ.
ನಾಲ್ಕೂವರೆಯಲ್ಲಿ ಇವ್ರಿಗೆ ರಸ್ಕ್ಗಳು ಕಾಟ.
ಅವಳು ವಿಡಿಯೋ ಮಾಡ್ತಿದ್ರು. ನಾನು ಹತ್ರ ನಾನು ಎರಡು ಎತ್ಕೊಂಡೆ.
ಇಡೀ ಪ್ಯಾಕೆಟ್ ತಿನ್ಬೇಕು.
ಕಾಲ್ಗುಂಡಿಗಲ್ರ ನೀವೆಲ್ಲ ಕಾಫಿ ಕುಡಿದಿದ್ರೆ ನಂಗೆ ರಸ್ ಕೊಡೋದಂದ್ರೆ ಏನು ಬರ್ತಾ ಹೋಗ್ತದ.
ನೀನು ಕಾಫಿ ಕುಡ್ದಿಲ್ಲ?
ಅಯ್ಯೋ, ಅಷ್ಟು ಬೇಡ. ಅಲ್ಲ, ನಿಮ್ಮ ಅಮ್ಮನಂಗೆ ಹೇಳ್ತಾಳೆ ಇದ್ದಿದ್ದು, ನಂಗೆ ಕಷ್ಟ ಬೇಡಮ್ಮ.
ಹಾಂ, ನೀನೇನಮ್ಮ?
ಅಯ್ಯೋ, ನಾವೆಲ್ಲ ಒಂದೊಂದೇ
ಅಮ್ಮ, ನಂಗೊಂದು ಸಾಕಮ್ಮ.
ದೊಡ್ಡಮ್ಮ ಫುಲ್ ಪ್ಯಾಕೆಟ್ ತಿಂತಾರೆ ಮುಂದೆ ಕಡೆ.
ಹ್ಞೂ, ಕಲ್ದಿರು ಯಾಕ ನೀರು ತಿನ್ನೋ ಹೊತ್ಲಾಗ ಮುಂದಿಟ್ಕೊಂಡು ಬೋಮ್.
ಏ ಆಂಟಿ, ಮಲ್ಕೊಂಡು ತಿನ್ಬೇಡ, ನೆತ್ತಿ ಗೊತ್ತದೆದಳು. Hello, welcome back to Vidhyashree vlog. ಇದು ಬಂದು ಡೇ ಟೂ ಆಫ್ ವ್ಲಾಗ್ ಆಗಿ ಕುಸುಮ ಮನೆಯಲ್ಲಿ ಮುಡಿ ಕೊಡುವ ಕಾರ್ಯಕ್ರಮದ್ದು. ಸೊ ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಆಗಿದ್ದೀವಿ. ಆ್ಯಂಡ್ ಕೆಳಗಡೆ ಬಂದು ನೋಡಿದ್ರೆ ದೇವ್ರ ಮನೆ ಎಲ್ಲ ನೀಟಾಗಿ ರೆಡಿ ಆಗಿತ್ತು. ಸೊ ಅದ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ತಗೊಂಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಡೆಕೋರೇಷನ್ ಆಗಿ ಪೂಜೆ ಕೂಡ ಕಂಪ್ಲೀಟ್ ಆಗಿತ್ತು. ಆ್ಯಂಡ್ ಹಾಗೆ ಇದು ಬಂದು ಗೂಡೆ ಅಂತ ಕರೀತಾರೆ. ಸೊ ಇದರಲ್ಲಿ ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಪೂಜೆ ಸಾಮಾನು ಎಲ್ಲ ಇಟ್ಕೊಂಡಿದ್ರು. ಆ್ಯಂಡ್ ಅವ್ರ ಶಾಸ್ತ್ರ ಪ್ರಕಾರ ಏನೇನು ಬೇಕೋ ಅದೆಲ್ಲ. ಆ್ಯಂಡ್ ಈ ತೊಟ್ಲಲ್ಲೇ ಪಾಪುನ ಮಲಗಿಸ್ಕೊಂಡು ಎತ್ಕೊಂಡು ಹೋಗೋದು. ಆ್ಯಂಡ್ ಹೊರಗಡೆ ತೋರಣನೂ ಅಷ್ಟೇ ಡೆಕೋರೇಷನ್ ಚೆನ್ನಾಗಿ ರೆಡಿ ಮಾಡಿದರು. ಬೆಳಿಗ್ಗೆ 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 ಒಂದು ಓ ಕಾಣಿಸ್ತಾವಮ್ಮ ವಿಡಿಯೋಗೂ. ಬಾಯ್ಲಿ ಅಮ್ಮ, ಬಾರೆ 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 ಕಂದ ಬಾರೆ. ಆರೆ ಆನದು ಆನು ಕೆಮ್ಮು
ಕೃಷಿಕಾ, ಇಲ್ಲೋಡಿಲ್ಲಮ್ಮ.
ಬತ್ತು ಯಾರಮ್ಮ ಬತ್ತು ಆರು ಬತ್ತು.
ಒಳ್ಳೆ ಲೈಟ್ ಬೀಳ್ತಾರದಕ್ಕೆ ನಿನ್ನೆ ಝೂಮ್ ಆಗ್ತಾರ ಸಾಕು.
ಆಲ್ರೆಡಿ ಇರ್ತದಲ್ಲ.
ಎಲ್ಲ ರೆಡಿ ಆದರು. ಇವರಿಬ್ಬರು ಬಿಟ್ಟು ಇನ್ನೆಲ್ಲ ರೆಡಿ ಆದರು. ಇವರಂತೂ ಇನ್ನೂ ರೆಡಿ ಆಗ್ತಾನೆ ಅವ್ರೆ. ಆಯ್ತಾ? ಬನ್ರಿ ಬನ್ರಿ. ಈಗ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋದು, ಆಮೇಲೆಲ್ಲ ಕಾರ್ಯಕ್ರಮಗಳು ಶುರು.
ಅವರು ಬೇರೆ ಪಚ್ಚೆ ಸಾಮಾನೆ ಕೊಡ್ತಾರೆ, ಅದಕ್ಕೊಂದು ತೆಂಗಿನಕಾಯಿ ಬಾಳೆಹಣ್ಣು ಎಕ್ಕು ಅಂತ.
ಅದರಲ್ಲಿ ಪೂಜೆ ಸಾಮಾನು, ಅಕ್ಕಿ ಎಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ರು. ಆ್ಯಂಡ್ ಈಗ ತೊಟ್ಲು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದು ಬಂದು ದೊಡ್ಡಮ್ಮ, ನಾಗು ದೊಡ್ಡಮ್ಮ ಸ್ವಲ್ಪ ಹೆಲ್ಪಿಗೆ ಹೋದರು. ಆ್ಯಂಡ್ ಮಾಡ್ತಾ ಇರೋರು ಬಂದು ಅನಿಲ್ ಬಾವ ಇದ್ದಾರಲ್ಲ, ಸೊ ಅವ್ರ ಅತ್ತೆ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಪಾಪುನ ಕೂರಿಸ್ಕೊಂಡು ಚಿಂಟು ಅಂದರೆ ನಮ್ಮ ತಮ್ಮ ಚಿಂಟು, ಅವನು ಸೋದರ ಮಾವ ಆಗಬೇಕಲ್ವ, ಸೊ ಅವನು ಪಾಪುನ ಎತ್ಕೊಂಡು ಹೋಗಬೇಕು. ಆ್ಯಂಡ್ ದೇವಸ್ಥಾನದವರೆಗೂ ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಲಾಗಲ್ಲಿ ಹಾಕಿದ್ದೀನಿ, ಅದನ್ನು ವೀಡಿಯೋನೂ ಹಾಕಿದ್ದೀನಿ, ಸೊ ನೋಡಿ.
ಹೌದು, ನಾನು ನೋಡಿದ್ದೀನಿ ಎಷ್ಟೊಂದು ಜನ ದೇವಸ್ಥಾನ.
ಇಲ್ಲಿ ಇಲ್ಲಿ ಮಾಮ ನೋಡು.
ಏನೋ ಒಂಥರ ಇದ್ದಂಗೆ ಕೈ.
ಹ್ಮ್
ಈಗ ಪೂಜೆ ಶುರು ಆಗುತ್ತೆ. ಸೊ ಇದು ಬಂದು ಅನುಷಕ ಅಂದರೆ ಗ್ರಿಷಿಕಾ ಅವರ ಸೋದರತ್ತೆ ಆಗ್ತಾರೆ. ಸೊ ಅವರು ಪೂಜೆ ಶುರು ಮಾಡ್ತಾರೆ. ಫಸ್ಟು ದೇವ್ರ ಮನೆಯಲ್ಲೆಲ್ಲ ಪೂಜೆ ಮುಗಿಸಿ ಆ್ಯಂಡ್ ಹಾಗೆ ತೊಟ್ಲುಗೆ ಮತ್ತು ದೇವ್ರಿಗೆ ಪೂಜೆಗೆ ಏನೇನೋ ಇಟ್ಟಿದ್ದಾರಲ್ವ ಗೂಡೆಯಲ್ಲಿ, ಸೊ ಅದಕ್ಕೆಲ್ಲ ಪೂಜೆ ಕಂಪ್ಲೀಟ್ ಮಾಡ್ತಾರೆ.
ಪೂಜೆ ಮಾಡ್ತಾವ್ರಲ್ಲ, ಅದಕ್ಕೆ ಹಾಡು ಹೇಳ್ತಾವಳೆ. ಇನ್ನೂ ಇಲ್ಲ.
ಸೊ ಅದಾದಮೇಲೆ ಗುಡಿ I mean ಅದು ಪೂಜೆ ಸಾಮಾನೆಲ್ಲ ಇಟ್ಟಿದ್ದಾರಲ್ಲ ಅದನ್ನು ಕುಸುಮ ತಗೋತಾಳೆ. ಆ್ಯಂಡ್ ತೊಟ್ಲನ್ನ ಚಿಂಟು ಎತ್ಕೊಂಡು ಹೋಗ್ತಾನೆ. ಸೊ ಸೋದರ ಅತ್ತೆ ಮತ್ತು ಸೋದರು ಮಾವ ತುಂಬ ರೋಲ್ನ ಪ್ಲೇ ಮಾಡ್ತಾರೆ ಈ ಇದರಲ್ಲಂತೂ. ಅಷ್ಟರಲ್ಲಿ ನಾವುಗಳು ಕೂಡ ಎಲ್ಲರೂ ರೆಡಿಯಾಗಿದ್ದೀವಿ. ಸೊ ಎಲ್ಲರೂ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಸೊ ಅಲ್ಲಿ ಮುಡಿ ಕೊಡುವ ಕಾರ್ಯಕ್ರಮ ಇರೋದು. ಆ್ಯಂಡ್ ಫೈನಲಿ ರೆಡಿ, ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಲ್ವಾ ತೊಟ್ಲಂತೂ.
ಅಪ್ಪ ನಡ್ಕೊಂಡು ಹೋಗ್ಬೇಕು.
ಸೊ ಅದರಲ್ಲಿ ಹೇಗೆ ಕುತ್ಕೊತಾಳೆ ನೀವೇ ನೋಡಿ. ಆ್ಯಂಡ್ ಈಗ ಕಮ್ ಸೋದ್ರ ಮಾವ ನಮ್ಮ ಚಿಂಟು, ಸೊ ಈಗ ಎತ್ಕೋತಾನೆ ನೋಡಿ.
ಹಾ ಹ್ಮ್ ಮಲಗ್ಸ್ರಿ.
ಮಲ್ಗಲ್ಲ ಅನ್ಸ್ತೈತೆ. ಅದೇ ದಿಂಬೆತ್ ದಿಂಬೆತ್.
ವಾ.
ಓ, ಇನ್ನೊಂಚೂರು ಕಾಲ್ ಕೆಳಗೆ, ಕಾಲ್ ಕೆಳಗೆ ಬರ್ಬೇಕು. ಕೂರ್ಸು ಹೋಗ್ಲಿ.
ಇಲ್ಲ ಇಲ್ಲ, ಮಲಗ್ತಾಳ್ ಬಿಡು, ಮಲಗ್.
ಹಾ, ಅಯ್ಯೋ, ಅಲ್ಲಿ ತಲೆಗೆ ಏನಾದ್ರು ಕೊಡ್ಬೇಕು, ತಗಲ್ತೈತೆ.
ಏ
ಹಿಂದೆ ಹಿಂದೆ. ಆಯ್ತು.
ಐದು ಜನ ಆಯ್ತು.
ಹಾಗೆ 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 ಇರ್ರಿ. ಕೈ ಅಕ್ಕ ಈ ಕಡೆ ಬರ್ತೀನಿ.
ಕೈ ಕೈ ಎದ್ಗಿದ್ಬಿಟ್ಟಾಡು.
ಅಲ್ಲೇ ಹಂಗೆ ಬಂದ್ಬಿಡು.
ಇಲ್ಲ, ಈಗ ಚಿಂಟುನೇ ಇಟ್ಕೊಂಡವನೆ ಕೈ. ಅಂದ್ರೆ ಅವಳು ಕುತ್ಕೊಂಡಿರೋ ಕಡೆ.
ಪಾಪು ಕರೆಕ್ಟ್ ಇದ್ದಾರೆ ಬಿಡಿ.
ಬಗ್ಸು ಬಗ್ಸು.
ಚಿಕ್ಕ ಪಾಪ ಐತ್ ಬಿಡ.
ಅಮ್ಮ ಅಮ್ಮ ಇರು ಇರು, ಹಂಗೆ ನೋಡು ನೋಡ್ರಿ.
ಚಿಕ್ಕ ಪಾಪ.
ಹಾ, ದೇವಸ್ಥಾನ ಸ್ವಲ್ಪ ದೂರ ಇರೋದ್ರಿಂದ ನಡ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ ರೋಡಲ್ಲಿ ಮಗುನೆಲ್ಲ ಎತ್ಕೊಂಡು ಅಂತ ಹೇಳ್ಬಿಟ್ಟು, ಸೊ ಕಾರಲ್ಲಿ ಕಾರ್ವರೆಗೂ ಈ ಥರ ಎತ್ಕೊಂಡು ಬಂದ. ಅದಾದಮೇಲೆ ನಾವು ಕಾರಲ್ಲೇ ಹೋಗಿದ್ದು ಅಲ್ಲಿಗೆ. ಸೊ ಅಷ್ಟರಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಬಿಟ್ವಿ. ಈ ಕಡೆಯಿಂದ ಹಿಡ್ಕೊಂಬಿಟ್ಟವ್ರೆ, <laughs> ನಾವು ಸುತ್ಕೊಂಡು ಬಂದಿದ್ದೀವಿ. ಸೊ ಮನೆಯಲ್ಲೆಲ್ಲ ಮುಗಿಸ್ಕೊಂಡು ಈಗ ನಾವು ಬಂದಿರೋದು ಮುನೇಶ್ವರನ ದೇವಸ್ಥಾನಕ್ಕೆ. ಎಲ್ಲಿದ್ದಳಮ್ಮ? ಇಲ್ಲ ಅಲ್ಲ. ಹಾಂ ಹಾಂ ಹಾಂ. ಸೊ ಇಲ್ಲಿ ಈಗ ಕಾರ್ಯಕ್ರಮಗಳು ಶುರು ಆಗುತ್ತೆ. ಎಲ್ಲ ಇಲ್ಲಿ ಅವಳಿಗೆ ಮುಡಿ ಕೊಡುವ ಕಾರ್ಯಕ್ರಮ. Let start the vlog. ಏನ್ ನೋಡ್ತಾರೆ?
ಏ, ಚಿಟ್ಟಿನ ಮಲಗಿಸ್ಬಿಡು. ಚಿಕ್ಕ ಮಗು ಅಲ್ಲ, ಮಲಗಿಸಿದ್ರಿ.
Three rounds. ಬಗು ಬಗ್ಗು ಬಗ್ಗು
ಒಂದು ನಿಮಿಷ ಇವಾಗ ಸರಿ.
ಬಗ್ಗು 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 ಬಗ್ಗು. ಆ ಇಲ್ಲಿ ಇಲ್ಲಿ ಸಾಕು, ಇಳಿಸ್ಬಿಡ್ರಿ. ಬೆಳಗ್ಗೆನೆ ಪೂಜೆಗೆ ಅಭಿಷೇಕಕ್ಕೆಲ್ಲ ಕೊಟ್ಟಿದ್ರು. ಸೊ ಈಗ ಏನಿದ್ರು ಹೋಗಿ ದರ್ಶನ ಮಾಡಿಕೊಂಡು ಮತ್ತೆ ಪ್ರಸಾದ ಎಲ್ಲ ತಗೊಂಡು, ಇವ್ರು ಕೊಡಬೇಕಾಗಿರೋದು ಅಂದರೆ ತಂದಿರ್ತಾರಲ್ವ, ಗೂಡೆಯಲ್ಲೆಲ್ಲ ತಂದಿರ್ತಾರಲ್ಲ, ಸೊ ಅಕ್ಕಿ ಮತ್ತು ತೆಂಗಿನಕಾಯಿ, ಪೂಜೆ ಸಾಮಾನು ಎಲ್ಲ ಒಂದು ತಟ್ಟೆಯಲ್ಲಿಟ್ಟು ಅದನ್ನು ಕೊಡಬೇಕು. ಈಗ ಪಾಪು ಕೈಯಲ್ಲಿ ಕೊಡಿಸ್ಬೇಕು. ಸೊ ಅದನ್ನು ಇಲ್ಲಿ ಎಲ್ಲ ದೊಡ್ಡವ್ರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲೇ ಅವಳಿಗೆ ಮುಡಿ ಕೊಡೋದು ಕೂಡ ಮನೆ ಹತ್ರ ಸುಮ್ಮನೆ ಇಲ್ಲಿ ಒಂದು ಸ್ವಲ್ಪ ತಗೋತಾರೆ ಅಷ್ಟೇ, ಸಿಸರಲ್ಲಿ ಕಟ್ ಮಾಡ್ಕೋತಾರೆ, ಮನೆ ಹತ್ರ ಅವ್ರು ಕೊಡೋದು. ಆ್ಯಂಡ್ ಫೈನಲಿ ರೆಡಿ ಆಗಿದೆ ನೋಡಿ. ಇದರಲ್ಲಿ ಒಂದರಲ್ಲಿ ಅನ್ನ ಮೊಸರು ಮತ್ತು ಮೊಟ್ಟೆ ಎಲ್ಲ ಎಡೆ ಇಟ್ಟಿದ್ದಾರೆ. ಈಚೆಗಡೆ ಈಗ ಪೂಜೆ ಮಾಡ್ತಾರೆ ನೋಡಿ.
ಸೊ ನಮ್ಮ ಕಡೆ ಈ ಥರ ಎಲ್ಲ ತೊಟ್ಲಲ್ಲಿ ಎತ್ಕೊಂಡು ಹೋಗೋದೆಲ್ಲ ಇಲ್ಲ.
ಎಡೆ ಇಡ್ತಾ ಇದ್ದಾರೆ, ಮೊಸರನ್ನ, ಮೊಟ್ಟೆ ಎಲ್ಲ
ನನ್ನ ತವ್ರ ಮನೆ ಕಡೆನೂ ಯಾರೂ ಇಲ್ಲ, ಸೂಲಿಬೆಲೆಯಲ್ಲೂ ಕೂಡ ಇಲ್ಲ, ನಮ್ಮ ಗಂಡನ ಮನೆ ಕಡೆನೂ ಇಲ್ಲ. ಬಟ್ ಕುಸುಮ ಅವರಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಈ ಥರ ಎಲ್ಲ ಶಾಸ್ತ್ರಗಳಿದೆ.
ಎಡೆ ಇಟ್ಟು ಪೂಜೆ ಮಾಡೋದು.
ಒಂದೊಂದು ಕಡೆ ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ. ಸೊ ಮುನೇಶ್ವರ ಮಾಡೋದು ಅಂದರೆ ಈ ಥರ ಎಲ್ಲ ಅನ್ನ ಮೊಸರು ಎಲ್ಲ ಎಡೆ ಇಡ್ತಾರೆ, ಬಟ್ ತೊಟ್ಲಲ್ಲೆಲ್ಲ ಎತ್ಕೊಂಡು ಬರಲ್ಲ. ಸೊ ನಾನು ಕೇಳಿದೆ, ಬಟ್ ಯಾವ ಕಡೆನೂ ಇಲ್ಲ, ಲೈಕ್ ನಮ್ಮ ಕಡೆನೂ ಇಲ್ಲ, ತವ್ರ ಮನೆ ಕಡೆನೂ ಇಲ್ಲ. ಬಟ್ ಅನಿಲ್ ಬಾವ ಅವ್ರ ಮನೆಯಲ್ಲಿ ಇದೆ. ಸೊ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ವೆರೈಟಿಯಾಗಿ ಈ ಥರ ಎಲ್ಲ ಮಾಡಿದ್ರೆ ಶಾಸ್ತ್ರಗಳು ಅಲ್ವಾ. ಹಳೆ ಕಾಲದ ಶಾಸ್ತ್ರಗಳೆಲ್ಲ ಇನ್ನೂ ಪಾಲಿಸ್ಕೊಂಡು ಬಂದಿದ್ದಾರೆ. ಸೊ ಈಗ ಇಲ್ಲಿ ಫಸ್ಟು ಪಚ್ಚೆ ಸಾಮಾನೆಲ್ಲ ತಂದಿರ್ತಾರೆ. ಸೊ ಅದಕ್ಕೆ ಇಲ್ಲಿ ಪೂಜೆ ಮಾಡಿ ಆಮೇಲೆ ಒಳಗಡೆ ಪೂಜೆ ಕೊಡ್ತಾರೆ. ಅದಾಗಿದ ತಕ್ಷಣವೇ ಮುಡಿ ಕೊಡೋದು ಕೂಡ ಶುರು ಆಗುತ್ತೆ. ಅವ್ರ ಮನೆಯವ್ರು ಎಲ್ಲರೂ ಸೇರಿಕೊಂಡು ಪೂಜೆ ಮಾಡೋದು. ಸೊ ಇವರು ದೊಡ್ಡ ಮಗ ಮತ್ತು ದೊಡ್ಡ ಸೊಸೆ. ಸೊ ಅವ್ರ ಫಸ್ಟ್ ಪೂಜೆ ಆಯಿತು. ಸೊ ಅವರು ಕೂಡ ಪೂಜೆ ಮಾಡಿದ್ರು. ಅದಾದಮೇಲೆ ಕುಸುಮ ಅವ್ರು ಮಾಡಿದ್ರು. ಸೊ ಹಾಗೆ ಅದೇ ರೀತಿ ಬಂದಿರೋರು ಎಲ್ಲರೂ ಪೂಜೆ ಮುಗಿಸಿ ಆಮೇಲೆ ಒಳಗಡೆಗೆ ಹೋಗೋದು. Because first ದೇವರಿಗೆ ಎಡೆ ಹಾಕ್ಬೇಕಲ್ವ. ಸೊ ಅನ್ನ ಮೊಸರು ಮತ್ತು ಮೊಟ್ಟೆ ಎಡೆ ಅಂತ ಅವರು ಇಟ್ಟಿದ್ದು. ಸೊ ಅದನ್ನೆಲ್ಲ ಮಾಡಿ ಆಮೇಲೆ ಒಳಗಡೆ ಹೋಗಿ ಆರತಿ ಎಲ್ಲ ತಗೊಂಡು ಪಾಪುಗೆ ಕೂದಲು ಕೊಡೋದಕ್ಕೆ ಅಂತ ಶುರು ಮಾಡಿದ್ದು.
ಪಚ್ಚೆ ಇಟ್ಬಿಟ್ಟು ಆಮೇಲೆ ಮನೆಗ ಆರತಿ ತಗೊಬೇಕು. ಕೊಬ್ಬರಿ ಚಿಪ್ಪಲ್ಲಿ ಏನು ಮಾಡ್ಬೇಕಿತ್ತಲ್ವಾ? ಇದಕ್ಕೆಲ್ಲ ಏನೇನು ಎಕ್ಸ್ಪ್ಲನೇಷನ್ ಕೊಡಬೇಕು ನಾನು? ಸೈಡ್ ಬನ್ನಿ. ಹೇಳ್ಬೇಕು. ಇಲ್ಲಿಗ ಒಲೆ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ, ಅರ್ಶಿನ ಕುಂಕುಮ ಇಟ್ಟು ಒಳ್ಕಾಯಲ್ಲಿ ಸೊ ಪೂಜೆ ಮಾಡಿ ಆಮೇಲೆ ಒಂದು ಮಡಕೆಯಲ್ಲಿ ಹಾಲು ಉಕ್ಕಿಸ್ತಾರೆ ಇಲ್ಲಿ. ಸೊ ಈ ಥರ ಪದ್ಧತಿ ನಮ್ಮ ಕಡೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇಲ್ಲಿ ಈ ಥರ ಪದ್ಧತಿ ಇದೆ. ಅದ್ಯಾವುದೋ ಹಾಲಿನ ಪ್ಯಾಕೆಟ್ ಐತಲ್ಲಿ, ಅದು ಇರು ಬೇಡ, ವಿಡಿಯೋ ಆಗೋಯ್ತು.
ಅವ್ನ್ ಫೋನ್ ಮೇಲೆ ಫೋನ್ ಮಾಡ್ತಾನೆ.
ಇಕ್ರಿ ಇಕ್ರಿ ಇಕ್ರಿ. ಬತ್ತು ಕಾಣಿಸ್ತಾನೇ ಇಲ್ಲ. ಆ ಏ ಕಟ್ ಮಾತು.
ನೋಡಿ
ಹಿಡ್ಕೊಳ್ಳಿ.
ಸಿಜಾರಾ ಐನೂರು ಹತ್ರ ಇದೆ, ಐನೂರು ಹತ್ರ ಐತೆ. ಅದ್ರ ನೋಡಿ ಮಾಡ್ತಾರೆ. ನೀನು ಒಳಗೆ ಕೊಟ್ಟು ಬಂದ್ಬಿಡ್ತೀಯಾ? ನೀನು ಒಳಗೆ ಕೊಟ್ಟು ಬರ್ತೀಯಾ?
ಸೊ ಈಗ ದೇವಸ್ಥಾನದಲ್ಲಿ ಐನೂರು ಕೂದಲು ತೊಗೊಂಡಿದ್ದಾಯಿತು. ಸೊ ಈಗ ಸೋದ್ರ ಮಾವನ ಕೈಯಿಂದ ಮಾಡಿಸ್ತಾ ಇದ್ದಾರೆ. ಸೊ ಪಾಪುಗೆಲ್ಲ ಹಾರ ಎಲ್ಲ ಹಾಕಿ, ಸೊ ಅವಳು ಪಾಪುಗೆ ಹಾರ ಹಾಕಿದ್ರೆ ಸಾಕು ಅಳೋದಕ್ಕೆ ಶುರು ಮಾಡಿಬಿಡ್ತಾಳೆ. ಸೊ ಈಗ ಚಿಂಟು ಅವ್ರಿಗೆ ಮುಡಿ, I mean ಕೂದಲು ಕಟ್ ಮಾಡೋ ಶಾಸ್ತ್ರ ಮಾಡ್ತಾ ಇದ್ದಾನೆ.
ಅಯ್ಯೋ ಪಾಪು ಪಾಪು ಮುಗೀತು.
ಈಗ ಪಾಪು ಕಾರ್ಯಕ್ರಮಗಳೆಲ್ಲ ಮುಗೀತು. ಸೊ ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ಈಗ ಮರಿ ಹೊಡೀತಾರೆ, ಸೊ ಕುರಿ ಹೊಡಿತಾರೆ. ಸೊ ಅಲ್ಲಿಗೆ ಹೋಗಿದ್ದೀವಿ.
ಅಮ್ಮಿ ಕುರ್ಪಟ್ಲಿ ತರಬೇಕು ತರಬೇಕು.
ಹ್ಮ್ ಅವಣ್ಣ ಎತ್ತೋದ್ರೆ ಅದು ಬರ್ತದಂತದು.
ಇದೇ ಕುರಿನ ಈಗ ಬಲಿ ಕೊಡೋದು. ಸೊ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರು. ಸೊ ಹೆಂಗ್ ಕೂತಿದ್ದಾಳೆ ನೋಡಿ ಅದ್ರ ಮೇಲೆ.
ಬಟ್ಟೆ ಬಟ್ಟೆ ಕೆಳಕ್ಕೆ. ಬಾರದು ಮಗಳು. ಅಯ್ಯೋ, ದಿಗ್ಲು ಬಿಡ್ತಾಳ ಪಾಪ.
ಅಲ್ಲೋಡು,
ಎಲ್ಲ ರೆಡಿಯಾಗಿ ಕೂತಿದ್ದಾರೆ. ಮೋನಿಕಾ ಅದಕ್ಕೆ ಎಲ್ಲರೂ ಬಂದರು. ಓ, ಇವತ್ತೇನೋ ಆಯ್ ಮಾಡ್ತಾವಳಲ್ಲಪ್ಪ ಸಹನಾ.
ಆಯ್ತು.
Bride is ready. ಏಯ್ ಬಾರೆ ಎದ್ದು.
Bride is ready ಅಂತ.
ಹ್ಞೂ.
She's not a bride.
ಇಲ್ವಾ?
ಬೇಕಂತ ಅಡ್ಡೋಗಿದ್ದು.
ಹಾಂ.
ಪೆನ್ ಇರ್ಬೇಕು, ಎತ್ಕೊಂಡು ಕೆಳಗಡೆ ಬಾ.
ಪೂಜೆಗಳೆಲ್ಲ ಮುಗಿಸ್ಕೊಂಡು, ದೇವ್ರ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನೆಕ್ಸ್ಟ್ ಫಂಕ್ಷನ್ಗೆ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ರೆಡಿ ಆಗಿದ್ದೀವಿ. ಸೊ ಈಗ ಬಂದು ಎಲ್ಲ ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಸೊ ಫೋಟೋ ಸೆಕ್ಷನ್ ಎಲ್ಲ ನಡೀತಾ ಇರುತ್ತೆ.
ಇವರೆಲ್ಲ ಗಿಫ್ಟ್ ಕಲೆಕ್ಷನ್ ಅವರು. ನೀಟಾಗಿ ಬರ್ಕೊಳ್ರಿ ಮುಯ್ನೆಲ್ಲ ಆಮೇಲೆ.
ಹಾಗೆ ನಮ್ಮ ಅತ್ತೆ ಚಂದು ಅವ್ರು ಕೂಡ ಬಂದಿದ್ರು ಆ್ಯಂಡ್ ಅದ್ರ ಜೊತೆ ಪದ್ಮ ಆಂಟಿ ಕೂಡ ಬಂದಿದ್ರು. ಸೊ ಅವ್ರ ಜೊತೆ ಎಲ್ಲ ಒಂದಷ್ಟು ಫೋಟೋಸ್ ಆ್ಯಂಡ್ ಎಲ್ಲ ಚಿಕ್ಕಮ್ಮಂದರು, ದೊಡ್ಡಮ್ಮಂದರು, ನಮ್ಮ ಅತ್ತೆ ಅವ್ರ ಹತ್ರ ಎಲ್ಲ ಒಂದು ಸಲ ಫೋಟೋ.
ಚಂದುದು, ನಂದು, ಆಶಾ ಆಂಟಿದು, ನಮ್ಮ ಅಮ್ಮಂದು, ವಿಜಯ್ ಚಿಕ್ಕಮ್ಮಂದು ಎಲ್ಲ ವೆಜ್ ಊಟ. ಪಲಾವ್, ಮೊಸರು ಬಜ್ಜಿ.
ನಾವು ಊಟ ಮಾಡ್ತಾ ಇದ್ರಿ. ಸೊ ಅಲ್ಲಿ ಅಪ್ಪ ಅವರೆಲ್ಲ ಬಂದಿದ್ರು, ಅಪ್ಪ ಅಪ್ಪನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಸೊ ಅವರೆಲ್ಲ ಫೋಟೋಸ್ ಇಡ್ಸ್ಕೊತಾ ಇದ್ರು. ಸೊ ಇಲ್ಲೇ ಕೂತ್ಕೊಂಡು ಎದುರುಗಡೆನೇ ಕೂತಿದ್ದೀವಲ್ಲ, ಸೊ ಇಲ್ಲಿಂದ
ವೆಜ್ ಊಟ.
ಆ ಕಡೆ ಫುಲ್, ಆ ಕಡೆ ನಾನ್ ವೆಜ್ ಊಟ. ಹಾಂ, ನೋಡಿ ನನ್ನ ಮಕ್ಳು ಏನು ಮಾಡ್ತಾರೆ ನೋಡಿ. ಹ್ಞೂ, ಬಂದೆ ಬಂದೆ. ಐಸ್ ಕ್ರೀಮ್ ತಿನ್ನುವ, ತಿನ್ನು, ಹಿಡ್ಕೊಂಡೆ. ಒನ್ ಓ ಕ್ಲಾಕ್ ಆಗೋಷ್ಟ್ರಲ್ಲಿ ಎಲ್ಲ ರಿಲೇಟಿವ್ಸು ಬಂದರು ಆ್ಯಂಡ್ ಅಜ್ಜಿ ಮನೆಯವರು, ಬೆಂಗಳೂರವರು ಎಲ್ಲರೂ ಬಂದರು. ಸೊ ಅವ್ರ ಹತ್ರ ಎಲ್ಲ ಒಂದೊಂದಷ್ಟು ಫೋಟೋಗಳು, ವೀಡಿಯೋ ಕ್ಲಿಪ್ಸು ಎಲ್ಲ ತಗೊಂಡಿದ್ದೀನಿ. ಸೊ ಇದೆಲ್ಲ ಸುಮ್ಮನೆ ಇರು ದೊಡಮ್ಮ, ರೇಗಿಸ್ಬೇಡ. ಹ್ಞೂ, ಅಂಗುಸು ಅಂಗುಸು.
ಅವಳು ಇದೆ.
ಎಲ್ಲ ಇದೆ. ಆ? ಇವರೆಲ್ಲ ಐಸ್ ಕ್ರೀಮ್ ಪಾರ್ಸೆಲ್ ಮಾಡ್ತಾವ್ರೆ ನಮಗೆ.
ಹೋಗೋಣ.
ಹಿಡಿತಾ ಇದ್ದೀನಿ. ಯಾಕೆ? ನಮ್ಮ ದೇವ್ರ ಚಿಕ್ಕಪ್ಪನ ಫುಲ್ ಬ್ಯುಸಿಯಾಗಿ ಓಡಾಡ್ತಾವ ನಾವು. ದೇವ್ರ ಚಿಕ್ಕಪ್ಪನ ಫುಲ್ ಬ್ಯುಸಿ.
ಸೊ ಎಲ್ಲ ಊಟಗಳು ಮುಗಿಸಿ ಎಲ್ಲ ನೆಂಟರುಗಳ ಜೊತೆ ಕೂತ್ಕೊಂಡು ಚೆನ್ನಾಗಿ ಹರಟೆ ಅಂತೂ ಹೊಡೆದ್ವಿ. ಸೊ ಆಲ್ಮೋಸ್ಟ್ ಒಂದು two three o'clock four ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ. ಸೊ ಅದಾದಮೇಲೆ ಒಂದಷ್ಟು ಫೋಟೋ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ನಾವೆಲ್ಲ ಫೋಟೋಸ್ ತೊಗೊಂಡಿದ್ದು ಅನುಷಕ್ಕನ ಜೊತೆ, ಮತ್ತು ನಾವೆಲ್ಲ ಹೆಣ್ಮಕ್ಳೆಲ್ಲ ಸೇರಿ ಒಂದಷ್ಟು ಫೋಟೋಸ್ನ ತೊಗೊಂಡ್ವಿ. ಸೊ ಅವನ್ನೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಹರೀಶ್ ಅಣ್ಣ, ಮನು ಅವ್ರ ಜೊತೆ ಎಲ್ಲ ಫೋಟೋಸ್ನೆಲ್ಲ ತೆಗೆದುಕೊಂಡಿರೋದು. ಸೊ ನಿಮಗೂ ಕೂಡ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.